ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಯಾರೆಲ್ಲ ಈ ಒಂದು ರೀಡಿಂಗ್ನ ನೋಡ್ತಾ ಇದ್ರೆ, ಈ ಒಂದು ರೀಡಿಂಗ್ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ಮದುವೆ ಆಗಿದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕಮ್ಯುನಿಕೇಶನ್ ಮಾಡ್ತಾ ಇದ್ದೀರಾ, ಮಾತಾಡ್ತಾ ಇದ್ದೀರಾ, ಈ ಒಂದು ರೀಡಿಂಗ್ ನಿಮ್ಗೋಸ್ಕರ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಪಿಕ್ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ರೀಡಿಂಗ್ ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್, ನಿಮ್ಮ ಸಿಚುಯೇಷನ್ ಬದಲಾವಣೆ ಆಗಬಹುದಾ? ಸೊ I think ಈ ಒಂದು ರೀಡಿಂಗ್ ತುಂಬಾ ತುಂಬಾ ನನಗೆ ಇಂಟೆನ್ಷನ್ಸ್ ಬರ್ತಾ ಇತ್ತು, ಬಟ್ ಈ ಒಂದು ರೀಡಿಂಗ್ ಬಗ್ಗೆ ನಾನು ಮಾಡಿರ್ಲಿಲ್ಲ. But right now I am doing this reading ಅಂತ ಹೇಳ್ಬೋದು. ಸೊ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನು ಯಾವ ಒಂದು ಬದಲಾವಣೆ ಹೊಂದುತ್ತೆ, ಬದಲಾವಣೆಗಳಾಗತ್ತಾ, ಏನೆಲ್ಲ ಬದಲಾವಣೆಗಳಾಗಬಹುದು, ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಹೇಗಿರ್ಬೋದು ಮುಂದೆ, ಸೊ ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗಲ್ಲಿ ಇರುತ್ತೆ. ಸೊ ದಯವಿಟ್ಟು ಈ ಒಂದು ರೀಡಿಂಗ್ನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಬೆಲ್ ಐಕಾನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless ರೀಡಿಂಗ್ ಆಗಿರುತ್ತೆ. ನೀವು ಯಾವುದೇ ವರ್ಷ, ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ Personal Reading ಮತ್ತು ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು ಕಾರ್ನೇಲಿಯನ್ ಆ್ಯಂಡ್ ಸೆಕೆಂಡ್ ಕ್ರಿಸ್ಟಲ್ ಬಂದು ಲ್ಯಾಪಿಸ್ ಲಜೋಲಿ. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ್ದು ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ನೀವು ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಯಾರೆಲ್ಲ ಕಾರ್ನೇಲಿಯನ್ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ, ನಿಮ್ಮ ಒಂದು ಸಂಬಂಧದಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ ಮುಂದೆ ಬರುವಂತ ದಿನಗಳಲ್ಲಿ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ.
Okay guys, ಮಾಡೋಣ.
So let's begin. Okay, so guys, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ bottom of the card we have 10 of Wands, 2 of Swords, 7 of Pentacles, Emperor ಇದೆ, and 10 of Pentacles, Ace of Swords, 6 of Wands, Tower card, Death card, 4 of Wands and 6 of Cups. ಅದ್ರ ಜೊತೆಗೆ ನನಗೆ ಹೈ ಪ್ರಿಸ್ಟಸ್ ಮತ್ತೆ 6 ಆಫ್ ಸೋರ್ಡ್ಸ್ ಇದೆ. ಸೊ ಗೈಸ್, ನನಗೆ ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, I think ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಸೊ ಎಷ್ಟೇ ನಿಮ್ಮಿಬ್ರ ಮಧ್ಯೆ ಅಪ್ಸ್ ಅಂಡ್ ಡೌನ್ಸ್, ಕಾಂಪ್ಲಿಕೇಶನ್ಸ್ ಅಥವಾ ಪ್ರಾಬ್ಲಮ್ಸ್ ಕ್ರಿಯೇಟ್ ಆದ್ರೂ ಕೂಡ ಆ ಒಂದು ಸಿಚುಯೇಷನ್ ನೀವು ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅದ್ರ ಮೇಲೆ ತುಂಬಾನೇ ಪಾಸಿಟಿವ್ ಆಗಿ ನನಗೆ ಕಾಣಿಸ್ತಾ ಇದೆ. I think ಈ ಒಂದು ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ನಿಮ್ಮಿಬ್ಬರ ಮಧ್ಯೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ಬೋದು, ಜಗಳ ಆಗ್ಬೋದು, ಆರ್ಗ್ಯುಮೆಂಟ್ಸ್ ಆಗ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ಬರ್ಬೋದು ಅಂತ ನಾನು ಹೇಳ್ತೀನಿ. ಬಟ್ ಅದನ್ನೆಲ್ಲ ಹೇಗೆ ನೀವು ಸಾಲ್ವ್ ಮಾಡ್ಕೊಳ್ತೀರಾ, ಅದನ್ನೆಲ್ಲ ಹೇಗೆ ನೀವು ಫೈಟ್ ಮಾಡ್ತೀರಾ, ಆ ಚಾಲೆಂಜಿಂಗ್ಸ್ನೆಲ್ಲ ನೀವು ಹೇಗೆ ಅದನ್ನೆಲ್ಲ ಹೀಲ್ ಮಾಡಿ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಬರುವಂತ ಕೆಲವೊಂದು ಅಡ್ಡ ಆತಂಕಗಳು ಏನ್ ಬರುತ್ತೆ ಅದನ್ನೆಲ್ಲ ನೀವು ಹೇಗೆ ಫೈಟ್ ಮಾಡ್ತೀರಾ ಅನ್ನೋದೇ ಈ ಒಂದು ಕನೆಕ್ಷನ್ ಅಲ್ಲಿ ಬರುವಂತ ಬದಲಾವಣೆಗಳಾಗಬಹುದು ಅಂತ ನಾನು ಹೇಳ್ತೀನಿ. I think ತುಂಬಾನೇ ತುಂಬಾನೇ ಚಾಲೆಂಜಿಂಗ್ ಇದೆ ಮುಂದೆ ಬರುವಂತ ದಿನಗಳಲ್ಲಿ. There is lots of challenging and problems ಅಂತೂ ತುಂಬಾನೇ ಇದೆ. ಬಟ್ ಅದನ್ನೆಲ್ಲ ಹೇಗೆ ಫೈಟ್ ಮಾಡ್ತೀರಾ, ಅದರಿಂದ ಹೇಗೆ ಆಚೆಗೆ ಬರ್ತೀರಾ, ಹೇಗೆ ನೀವಿಬ್ರು ಒಟ್ಟಿಗೆ ಇದ್ದು ಅದನ್ನೆಲ್ಲ ಜಯಿಸ್ತೀರಾ ಅನ್ನೋದು ಈ ಒಂದು ಕನೆಕ್ಷನ್ ಅಲ್ಲಿ ಬರುವಂತ ಬದಲಾವಣೆಗಳಂತ ಹೇಳ್ಬೋದು. I think ತುಂಬಾನೇ ನಿಮ್ಮಿಬ್ಬರಲ್ಲಿ ಬದಲಾವಣೆಗಳಾಗತ್ತೆ. ಎಲ್ಲೋ ಒಂದು ಕಡೆ ಈ ಒಂದು ಕನೆಕ್ಷನ್ ನಿಮ್ಗೆ ಎಷ್ಟು ಇಂಪಾರ್ಟೆಂಟು, ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟು, ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಎಷ್ಟು ಮುಖ್ಯ ಅನ್ನೋದು ಎಲ್ಲಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಆಗುವಂತ ಕೆಲವೊಂದು ಬದಲಾವಣೆಗಳಲ್ಲಿ ನಿಮ್ಗೆ ಗೊತ್ತಾಗ್ಬೋದು. ಅಂಡ್ ನಿಮ್ಮ ವ್ಯಕ್ತಿಯ ಬೆಲೆ ಏನು ಅನ್ನೋದು ಅರ್ಥ ಆಗ್ಬೋದು, ಈ ಒಂದು ಪ್ರೀತಿಯ ಬೆಲೆ ಏನು ಅಂತ ಅರ್ಥ ಆಗ್ಬೋದು. ಸೊ ಪ್ರತಿಯೊಂದನ್ನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಎಲ್ಲಾನು ಕೂಡ ಗೊತ್ತಾಗ್ತಾ ಹೋಗುತ್ತೆ. ಯಾಕಂತಂದ್ರೆ ಇಲ್ಲಿ ನೀವಿಬ್ರು ಕೂಡ ಈ ಒಂದು ಕನೆಕ್ಷನ್ ನ ತುಂಬಾ ಲೈಟ್ ಆಗಿ ತಗೊಳ್ತಾ ಇದ್ರ, ನಿಮ್ಮ ಪರ್ಸನ್ ನ ತುಂಬಾ ಲೈಟ್ ಆಗಿ ತಗೊಳ್ತಾ ಇದ್ರ. ಸೊ ಎಲ್ಲ ಒಂದು ಕಡೆ ಈ ಒಂದು ಕನೆಕ್ಷನ್ ಅಲ್ಲಿ ಕೆಲವೊಂದು ಸತಿ ನಿಮ್ಮ ವ್ಯಕ್ತಿ ಬೇಡ ಅಂತ ನಿಮ್ಗೆ ಫೀಲ್ ಆಗ್ತಾ ಇರ್ಬೋದು. ಸೊ ಹಾಗಾಗಿ ಈ ಒಂದು ಕನೆಕ್ಷನ್ ಅಲ್ಲಿ ಯೂನಿವರ್ಸ್ ಅಂಡ್ ಸ್ಪಿರಿಟ್ಸ್ ನಿಮ್ಗೆ ತುಂಬಾನೇ ಚಾಲೆಂಜಿಂಗ್ ಕೊಡ್ತಾ ಇದಾರೆ. ಸೊ ಇಬ್ರು ಪ್ರೀತಿಯ ಶಕ್ತಿ ಎಷ್ಟಿರುತ್ತೆ ಅಂಡ್ ಈ ಒಂದು ಪ್ರೀತಿಯ ಒಂದು ಕನೆಕ್ಷನ್ ನ ನೀವು ಹೇಗೆ ಉಳಿಸ್ಕೊಳ್ತೀರಾ ಅದೆಲ್ಲಾನು ಕೂಡ ನಿಮ್ಮಿಬ್ಬರ ಕೈಯಲ್ಲೇ ಇದೆ ಅಂತ ಹೇಳ್ಬೋದು. ಸೊ ನೀವು ಇದನ್ನೆಲ್ಲ ಫೈಟ್ ಮಾಡಿ ನೀವು ಇದರಿಂದ ಆಚೆಗೆ ಬಂದ್ರೆ definitely you are gonna celebrate ಅಂತ ನಾನು ಹೇಳ್ತೀನಿ. ಸೊ ಏಸ್ ಆಫ್ ಸೋರ್ಡ್ಸ್ ಇದೆ, ಫೋರ್ ಆಫ್ ವ್ಯಾಂಡ್ಸ್ ಇದೆ, ಸಿಕ್ಸ್ ಆಫ್ ವ್ಯಾಂಡ್ಸ್ ಇದೆ. ಸೊ ಎಲ್ಲಾ ಕಾರ್ಡ್ಸ್ ಪ್ರಕಾರ ನಂಗೇನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಇದನ್ನೆಲ್ಲ ಹೇಗೆ ಫೈಟ್ ಮಾಡಿ ನಿಮ್ಮ ಕನೆಕ್ಷನ್ ನ ಸರಿಪಡಿಸ್ಕೊಂಡು ನಿಮ್ಮ ಒಂದು ಪ್ರೀತಿಯ ಬೆಲೆ ನಿಮ್ಗೆ ಅರ್ಥ ಆದಾಗ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ನಿಮ್ಗೆ ಖಂಡಿತ ಸಕ್ಸಸ್ ಆಗತ್ತೆ, ವಿಕ್ಟ್ರಿ ಆಗತ್ತೆ ಅಂತ ನಾನು ಹೇಳ್ಬೋದು. ಸೊ ತುಂಬಾ ಜನಕ್ಕೆ ಇಲ್ಲಿ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ. ಸೊ ಯಾರೇನೇ ತಪ್ಪು ಮಾಡಿದ್ರು ಕೂಡ ನಾನ್ಯಾಕೆ ಸಾರಿ ಕೇಳಬೇಕು, ನಾನ್ಯಾಕೆ ಅವ್ರನ್ನ ಮಾತಾಡಿಸ್ಬೇಕು ಅನ್ನೋ ಒಂದು ಗರ್ವ ಇದೆ. ಇದೆಲ್ಲಾನು ಕೂಡ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗತ್ತೆ ಅಂತ ಹೇಳ್ಬೋದು. ಸೊ ಇದೆಲ್ಲಾನು ಕೂಡ ಆಗುವಂತ ಬದಲಾವಣೆಗಳಂತ ಹೇಳ್ತೀನಿ. ಸೊ ನಿಮ್ಮಿಬ್ಬರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗತ್ತೆ ಅಂಡ್ ಪ್ರಾಬ್ಲಮ್ಸ್ ಉಂಟಾಗತ್ತೆ. ಸೊ ಅದನ್ನೆಲ್ಲ ಫೈಟ್ ಹೇಗ್ ಮಾಡ್ತೀರಾ ಅನ್ನೋದು ಈ ಒಂದು ಕನೆಕ್ಷನ್ ಅಲ್ಲಿ ಆಗುವಂತ ಬದಲಾವಣೆ. ಈ ಒಂದು ಬದಲಾವಣೆಗಳಿಂದ I think ನಿಮ್ಮ ಫ್ಯೂಚರ್ ಇದ್ರಲ್ಲಿ ಇದೆ ಅಂತ ಹೇಳ್ತೀನಿ. ಸೊ ಏನಾದ್ರೂ ಪ್ರಾಬ್ಲಮ್ಸ್ ಬಂದ್ರೆ, ಕಷ್ಟ ಬಂದ್ರೆ, ಸುಖ ಬಂದ್ರೆ ನೀವಿಬ್ರು ಹೇಗೆ ಹೊಂದಾಣಿಕೆಯಿಂದ ಇದನ್ನೆಲ್ಲ ಸರಿ ಮಾಡ್ತೀರಾ ಅನ್ನೋದು ನಿಮ್ಗೆ ಕೊಡ್ತಾ ಇರುವಂತ ಅಗ್ನಿ ಪರೀಕ್ಷೆಗಳಿರ್ಬೋದು. ನೀವು ಇದರಿಂದ ನೀವು ಹೇಗೆ ಸರಿಪಡಿಸ್ಕೊಳ್ತೀರಾ, ನಿಮ್ಮ ಮೆಂಟಾಲಿಟಿ ಆಗಿರ್ಬೋದು, ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ನಿಮ್ಮ ಕ್ಯಾರೆಕ್ಟರ್ ಆಗಿರ್ಬೋದು, ನೀವು ಇದನ್ನ ಹೇಗೆ ಬದಲಾಯಿಸ್ಕೊಳ್ತೀರಾ, ನಿಮ್ಮ ಪರ್ಸನ್ನ ಹೇಗೆ ಉಳಿಸ್ಕೊಳ್ತೀರಾ, ಈ ಒಂದು ಪ್ರೀತಿನ ಹೇಗೆ ಉಳಿಸ್ಕೊಳ್ತೀರಾ ಅನ್ನೋದು ಈ ಒಂದು ಕನೆಕ್ಷನ್ ಅಲ್ಲಿ ಬರುವಂತಹ ಬದಲಾವಣೆ ಅಂತ ಹೇಳ್ತೀನಿ. So there is so many challenging struggles, ಕಷ್ಟ ಇದೆ. ಸೊ ತುಂಬಾ ತುಂಬಾನೇ ನೀವು ಫೈಟ್ ಮಾಡಬೇಕಾಗುತ್ತೆ, ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ, ಸ್ಟ್ರಗಲ್ ಮಾಡಬೇಕಾಗುತ್ತೆ. ಸೊ ಪ್ರತಿಯೊಂದೂ ಕೂಡ ಎರಡು ಕಡೆಯಿಂದನೂ ಬರಬೇಕಾಗಿದೆ. ಸೊ ಎಲ್ಲ ಒಂದು ಕಡೆ ಈ ಒಂದು ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮಿಬ್ರಿಗೂ ಬರ್ತಾ ಇರುವಂಥ ಆ ಒಂದು ಪರೀಕ್ಷೆಯಲ್ಲಿ ಗೆಲ್ಲಬಹುದು, ಗೆಲ್ಲುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸೊ ನಿಮ್ಮ ಮಾತಿನ ಮೇಲೆ ಹಿಡಿತ ಇಟ್ಕೊಳ್ಳಿ. ಎಲ್ಲಿ ಮೌನವಾಗಿರ್ಬೇಕು ಅಲ್ಲಿ ಮೌನವಾಗಿರಿ, ಎಲ್ಲಿ ಮಾತಾಡಬೇಕು ಅಂತ ನಿಮ್ಗೆ ಅನ್ಸುತ್ತೋ ಅಲ್ಲಿ ಮಾತಾಡಿ. ಬೇಡದಿರೋ ವಿಚಾರಗಳಿಗೆ ತಲೆ ಕೊಡಕ್ ಹೋಗ್ಬೇಡಿ. ಆ್ಯಂಡ್ ಎಲ್ಲ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮಗೆ ತುಂಬಾನೇ ಟ್ರಿಗರ್ ಮಾಡ್ಬೋದು. ಎಲ್ಲ ಒಂದು ಕಡೆ ಅವರ ಫ್ಯಾಮ್ಲಿಗಳು ಈ ಒಂದು ಕನೆಕ್ಷನ್ ಇನ್ವಾಲ್ವ್ ಆಗಿ ನಿಮಗೆ ಪ್ರಾಬ್ಲಮ್ಸ್ ಉಂಟು ಮಾಡ್ಬೋದು. ಇದೆಲ್ಲಾನು ಕೂಡ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಬರುವಂಥದ್ದು ಅಂತ ಹೇಳ್ತಾ, ಸೊ I think ನಿಮಗೆ ಈ ಒಂದು ಕನೆಕ್ಷನ್ನ ಹೇಗೆ ಸರಿಪಡಿಸ್ಕೊಳ್ತೀರಾ, ಹೇಗೆ ಈ ಒಂದು ಕನೆಕ್ಷನ್ನ ನೀವು ಉಳಿಸ್ಕೊಳ್ತೀರಾ, ನಿಮ್ಮ ಪ್ರೀತಿನ ಹೇಗೆ ಉಳಿಸ್ಕೊಳ್ತೀರಾ ಅನ್ನೋದೇ ಬದಲಾವಣೆ. ಇದೆಲ್ಲಾನು ಕೂಡ ನಿಮಗೆ ಚಾಲೆಂಜಿಂಗ್ ಇದೆ ಅಂತ ಹೇಳ್ತಾ thank you so much guys. ಯಾರೆಲ್ಲ ಲ್ಯಾಪಿಸ್ ಲಜುಲಿನ ಚೂಸ್ ಮಾಡ್ಕೊಂಡಿದ್ರಾ, ಸೊ ಇವಾಗ ನೋಡೋಣ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ ಏನೆಲ್ಲ ಬದಲಾವಣೆಗಳಾಗತ್ತೆ. ಸೊ ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. So let's begin. Okay, so guys, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡ್ಕೊಂಡಿದ್ರ, ಇಲ್ಲಿ bottom of the card 7 of Swords ಇದೆ and we have 4 of Swords, so Knight of Pentacles, Empress, Page of Pentacles, Knight of Swords, Star card, Ace of Wands, and we have Eight of Swords, Hierophant, Hermit ಇದೆ, and we have Justice, Moon and Eight of Wands. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಾ ಇದೆ ಅಂದರೆ, ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನಲ್ಲಿ ತುಂಬಾನೇ ಕಾಂಪ್ಲಿಕೇಶನ್ಸ್ನ ನೀವು ಮಾಡ್ಕೊಳ್ತಾ ಇದ್ದೀರಾ ಆ್ಯಂಡ್ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಎಲ್ಲ ಒಂದು ಕಡೆ ಈಗ ಆಲ್ರೆಡಿ ಈ ಒಂದು ಕನೆಕ್ಷನಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ. ಆ ಒಂದು third party situation it can be a mother ಆಗಿರ್ಬೋದು ಆ್ಯಂಡ್ ಫ್ರೆಂಡ್ಸ್ ಆಗಿರ್ಬೋದು ಆ್ಯಂಡ್ ಫಿನಾನ್ಷಿಯಲಿ ಪ್ರಾಬ್ಲಮ್ಸ್ ಇರ್ಬೋದು, ಕೆಲಸದ ಒತ್ತಡ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಪ್ರತಿಯೊಂದೂ ಕೂಡ ನಿಮಗೆ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ, ಅನ್ಬ್ಯಾಲೆನ್ಸ್ ಆಗ್ತಾ ಇದೆ. ಸೊ ತುಂಬ ಏರುಪೇರುಗಳನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಈಗ ಆಲ್ರೆಡಿ ನಿಮ್ಮ ಕನೆಕ್ಷನಲ್ಲಿ on and off communication ಅಲ್ಲಿ ಇದ್ದೀರಾ ಆ್ಯಂಡ್ ತುಂಬಾ ಜನ ಇಲ್ಲಿ ಈಗ ಆಲ್ರೆಡಿ ನಿಮ್ಮ ಪರ್ಸನ್ನ ಬ್ಲಾಕ್ ಮಾಡಿದ್ರೆ ಅಥವಾ ನಿಮ್ಮ ಪರ್ಸನ್ನು ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು. ಇಲ್ಲಿ ನಿಮ್ಮ ಕಮ್ಯುನಿಕೇಶನ್ನೇ ಬ್ಲಾಕ್ ಆಗ್ತಾ ಇದೆ, ಕಮ್ಯುನಿಕೇಶನ್ ಗ್ಯಾಪ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಬಟ್ ಮುಂದೆ ಬರುವಂತ ದಿನಗಳಲ್ಲಿ you will get a opportunity to solve out ಅಂತ ನಾನು ಹೇಳ್ಬೋದು. ಸೊ ನಿಮಗೆ ಈ ಒಂದು ಕನೆಕ್ಷನ್ ಅಟ್ ಪ್ರೆಸೆಂಟ್ ಏನು ಪ್ರಾಬ್ಲಮ್ಸ್ ಆಗ್ತಾ ಇದೆ, ಏನು ಸಿಚುಯೇಷನ್ ಅಲ್ಲಿ ನಿಮ್ಮ ಕನೆಕ್ಷನ್ ಇದೆ, ಅದು ಮುಂದೆ ಬರುವಂಥ ದಿನಗಳಲ್ಲಿ ಹೀಲ್ ಆಗತ್ತೆ ಅಂತ ಹೇಳ್ತೀನಿ. ಅದು ಸರಿಪಡಿಸ್ಕೊಳ್ಳೋಕೆ ನಿಮ್ಗೊಂದು ಅವಕಾಶಗಳು ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಏನ್ ಇವಾಗ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಏನಕ್ಕೆ ನೀವು ಮಾತಾಡ್ತಾ ಇಲ್ಲ ಅಂತಂದ್ರೆ ಎಲ್ಲೋ ಒಂದು ಕಡೆ ನೀವಿಬ್ರು ತುಂಬಾನೇ ಬ್ಯುಸಿ ಇದ್ದೀರಾ. ಸೊ ಕರಿಯರ್ ಲೈಫಲ್ಲಿ ಬ್ಯುಸಿ ಇರ್ಬೋದು, ಅಥವಾ ನಿಮ್ಮ ಜವಾಬ್ದಾರಿಗಳು ನಿಮ್ಮ ಜೀವನದಲ್ಲಿ ಇರೋದ್ರಲ್ಲಿ ನೀವು ಬ್ಯುಸಿ ಇದ್ದೀರಾ. ಸೊ ಹಾಗಾಗಿ you are having your own struggling in your life ಅಂತ ನಾನು ಹೇಳ್ಬೋದು. ಸೊ ನಿಮ್ಮಿಬ್ರಲ್ಲೇ ನಿಮ್ಮ ಒಂದು ಲೈಫಲ್ಲಿ ತುಂಬಾನೇ ಸ್ಟ್ರಗ್ಲಿಂಗ್ಸ್ ಇದೆ, ಕಷ್ಟ ಇದೆ. ಸೊ ಆ ಒಂದು ಕಷ್ಟನ ಸರಿಪಡಿಸ್ಕೊಳ್ಳೋದ್ರಲ್ಲಿ ನಿಮ್ಮ ಜೀವನ ಕಳೀತಾ ಇದ್ದೀರಾ. ಸೊ ಹಾಗಾಗಿ ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಕಮ್ಯುನಿಕೇಶನ್ ಏನ್ ನಿಮ್ಗೆ ಗ್ಯಾಪ್ ಹಾಕಿದೆ, ಏನ್ ಕಮ್ಯುನಿಕೇಶನ್ ಇವಾಗ ಬ್ಲಾಕೇಜಸ್ ಇದೆ, ಅದು ಮುಂದೆ ಬರುವಂತ ದಿನಗಳಲ್ಲಿ ಸರಿ ಆಗತ್ತೆ ಅಂತ ಹೇಳ್ತೀನಿ. ಸೊ ಅದು ಎಲ್ಲ ಸರಿ ಆಗಬೇಕು ಅಂದ್ರೆ you have to take an action ಅಂತ ಹೇಳ್ಬೋದು. ಸೊ ಮುಂದೆ ಬರುವಂತ ದಿನಗಳಲ್ಲಿ ನೀವು ನಿಮ್ಮ ವ್ಯಕ್ತಿ ಹತ್ರ ನೀವು ಮಾತಾಡೋಂಥ ಪ್ರಯತ್ನನ ನೀವು ಪಟ್ಟು ಆಕ್ಷನ್ನ ತಗೊಳ್ತೀನಿ ಅಂತ ಅಂದ್ರೆ it can be solved ಅಂತ ಹೇಳ್ಬೋದು. ಅದು ಸರಿ ಹೋಗುತ್ತೆ, ಸರಿ ಮಾಡ್ಕೊಳ್ಳೋಂಥ ಅವಕಾಶ ನಿಮ್ಮಲ್ಲಿದೆ. ಸೊ ಹಾಗಾಗಿ ಈ ಒಂದು ಅಪರ್ಚುನಿಟಿ ಇವಾಗ ನನಗಿದೆ ಅಂತ ಅಂದಾಗ I should take a chance, I should take a action ಅಂತ ನಾನು ಹೇಳ್ತೀನಿ. ಆಕ್ಷನ್ನ ತಗೊಳ್ಳಿ, ಮಾತಾಡಿ. ಯಾಕಂತಂದ್ರೆ ಪ್ರೀತಿ ಅಂತ ಬಂದಾಗ ಈಗೋ ಇರಬಾರ್ದು, ಆಟಿಟ್ಯೂಡ್ ಇರಬಾರ್ದು. ಸೊ ನಾನು ಯಾಕೆ ಮಾತಾಡಬೇಕು ಅನ್ನೋ ಒಂದು ಗರ್ವ ಇರಬಾರ್ದು. ಸೊ ಯಾರಾದ್ರೂ ಒಬ್ರು ಸೋಲ್ಬೇಕು. ಸೊ ಪ್ರತಿ ಸತಿ ನಾನೇ ಗೆಲ್ತೀನಿ ಅಂದ್ರೆ definitely this connection is gonna end ಅಂತಾನೆ ನಾನು ಹೇಳ್ತೀನಿ. ಸೊ ಯಾವಾಗ ನಿಮ್ಮ ಒಂದು ವ್ಯಕ್ತಿ ಹತ್ರ ನೀವು ಮಾತಾಡಲ್ವೋ, ಯಾವಾಗ ಈ ಒಂದು ಕನೆಕ್ಷನ್ನ ನೆಗ್ಲೆಕ್ಟ್ ಮಾಡ್ತೀರಾ, ಆವಾಗ ಈ ಒಂದು ಕನೆಕ್ಷನ್ ಡೆಫಿನೆಟ್ಲಿ ಗೊನ ಎಂಡ್ ಆಗುವಂತ ಸಾಧ್ಯತೆಗಳು ತುಂಬಾನೇ ಇದೆ. ಸೊ ಎಂಡ್ ಆಗಬಾರ್ದು. ಸೊ ನಿಮ್ಮ ಪ್ಲೇಸ್ನ ಬೇರೆಯವ್ರು ಬಂದು ಆಕ್ಯುಪೈ ಮಾಡ್ಕೊಳ್ಬಾರ್ದು ಅಂತ ಅಂದ್ರೆ I think ನೀವು ಈ ಒಂದು ಕನೆಕ್ಷನ್ ಅಲ್ಲಿ ಆಕ್ಷನ್ ತಗೊಳ್ಬೇಕು, ಮಾತಾಡ್ಬೇಕು. ಕನೆಕ್ಷನ್ ಅಲ್ಲಿ ಏನ್ ಆಗ್ತಾ ಇದೆ ನಿಮ್ಮ ಒಂದು ವ್ಯಕ್ತಿಗೆ, ನಿಮ್ಮಲ್ಲಿ ಏನ್ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅನ್ನೋದನ್ನ ನೀವು ಮಾತಾಡಿ ಬಗೆಹರಿಸ್ಕೊಳ್ಬೋದು. ಸೊ ನೀವು ಮಾತಾಡಿದಾಗ I think ಈ ಒಂದು ವ್ಯಕ್ತಿಗೆ ಮತ್ತೆ ನಿಮ್ಮ ಬಗ್ಗೆ ಅವರ ಒಪಿನಿಯನ್ ಚೇಂಜ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ಸೊ ನಿಮ್ಮಿಬ್ಬರ ಮಧ್ಯೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ. ಆ ಒಂದು ಈಗೋ ಇಂದ ನಿಮ್ಮ ಪ್ರೀತಿ ಕಾಣ್ತಾ ಇಲ್ಲ. ಸೊ ಇಲ್ಲಿ ಪ್ರೀತಿ ಇದೆ, ನಿಷ್ಕಲ್ಮಶವಾದ ಪ್ರೀತಿ ಇದೆ, ಒಬ್ರಿಗೊಬ್ರು ಆನೆಸ್ಟಿಯಿಂದ ಇದ್ದೀರಾ, ಲಾಯಲ್ ಆಗಿದ್ದೀರಾ, ಈ ಒಂದು ಕನೆಕ್ಷನ್ ತುಂಬಾ ಪ್ಯೂರ್ ಆಗಿದೆ. ಬಟ್ ಈ ಒಂದು ಪ್ರೀತಿನ ನೀವು ಕಣ್ಣಲ್ಲಿ ನೋಡ್ತಾ ಇಲ್ಲ, ಫೋಕಸ್ಡ್ ಆಗಿಲ್ಲ, because ನಿಮ್ಮ ಆ ಒಂದು ಪ್ರೀತಿನ ನೀವು ಈಗೋ ಇಂದ ಮುಚ್ಚಾಕ್ತಾ ಇದ್ದೀರಾ. ಸೊ ಹಾಗಾಗಿ ಬೇರೆಯವರು ನಿಮ್ಮನ್ನ ದೂರ ಮಾಡ್ಬೇಕು ಅಂತ ಎಂಟರ್ಟೈನ್ ಮಾಡೋದಿಕ್ಕೆ ನಿಮ್ಮಿಬ್ರನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಇದಾರೆ ಅಂತ ಹೇಳ್ತೀನಿ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ತುಂಬಾ ಜನ ಮೂರನೇವರು ಮೂಗ್ ತುರುಕಿಸ್ತಾ ಇದಾರೆ. ಸೊ ತುಂಬಾನೇ ಇಲ್ಲಿ ರೂಮರ್ಸ್ ಆಗ್ತಾ ಇದೆ, ಗಾಸಿಪ್ಸ್ ಆಗ್ತಾ ಇದೆ. ಸೊ ಈಗ ಆಲ್ರೆಡಿ ನೀವು ಜೊತೆಲಿ ಇದ್ರೂ ಕೂಡ ನಿಮ್ಮ ಒಂದು ಕನೆಕ್ಷನ್ ಸಪ್ರೇಷನ್ ಆಯ್ತು ಅಂತ ತುಂಬಾ ಜನ ನಿಮ್ಮ ಹತ್ರ ಬಂದು ಕೇಳ್ತಾ ಇರ್ಬೋದು. ಸೊ ಇದೆಲ್ಲ ಏನಕ್ಕೆ ಆಗ್ತಾ ಇದೆ ಅಂದ್ರೆ you are entertaining the third party situation to enter in your connection. So you already enter ಆಗೋಗಿದೆ. ಸೊ ಎಂಟರ್ ಆಗೋಗಿರೋದಕ್ಕೆ ಸೊ ನೀವಿರೋಂಥ ಒಂದು ಕಪಲ್ಸ್, ನೀವು I think ನಿಮ್ಮ ಕಪಲ್ಸ್ ಅಂತ ಬಂದಾಗ I think ನಿಮ್ಮ ಒಂದು ಪೇರ್ ತುಂಬಾ ಚೆನ್ನಾಗಿದೆ. ನಿಮ್ಮ ಪೇರ್ನ ನೋಡಿದಾಗ ತುಂಬಾ ಜನ ಇನ್ಸ್ಪಿರೇಷನ್ ಆಗ್ಬೋದು, ಜೆಲಸಿನೂ ಆಗ್ಬೋದು. ಇದೆಲ್ಲಾನು ನಿಮ್ಮ ಒಂದು ಕನೆಕ್ಷನ್ ನಿಮ್ಮ ಸುತ್ತಮುತ್ತ ಮಾಡುವಂತ ಕೆಲವೊಂದು ಫೇಕ್ ವ್ಯಕ್ತಿಗಳು ನಿಮ್ಮಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಅದ್ರಲ್ಲಿ ನೀವು ಅವೇರೇ ಆಗ್ತಾ ಇಲ್ಲ. ಸೊ ನಾನು ಹುಷಾರಾಗಿರ್ಬೇಕು, ನನ್ನ ಪ್ರೀತಿನ ನಾನು ಪಡ್ಕೊಳ್ಬೇಕು, ನನ್ನ ವ್ಯಕ್ತಿ ಹತ್ರ ನಾನು ಮಾತಾಡ್ಬೇಕು ಅನ್ನೋದು ನಿಮ್ಮಿಬ್ರಲ್ಲೂ ಇಲ್ಲ. ಸೊ ಹಾಗಾಗಿ ಬೇರೆಯವರು ಈ ಒಂದು ಕನೆಕ್ಷನ್ ಹಾಳು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಅದು ಮುಂದೆ ಬರುವಂತ ದಿನಗಳಲ್ಲಿ ಇನ್ನೂ ಹೆಚ್ಚಾಗ್ಬೋದು. ಸೊ ನೀವಿಬ್ರು ಮಾತಾಡದೆ ನೀವಿಬ್ರು ಹಂಗೆ ಇದ್ರೆ I think ಈ ಒಂದು ಕನೆಕ್ಷನ್ ಎಲ್ಲೋ ಒಂದು ಕಡೆ ಸಪ್ರೇಟ್ ಆಗುವಂತ ಚಾನ್ಸಸ್ ತುಂಬಾನೇ ಇದೆ. ಯಾಕಂತಂದ್ರೆ ಈಗ ಆಲ್ರೆಡಿ ನಿಮ್ಮ ಒಂದು ಕ್ಯಾರೆಕ್ಟರು, ಬಿಹೇವಿಯರು ನಿಮ್ಮ ವ್ಯಕ್ತಿದು ನಿಮ್ದು ಬದಲಾಗ್ತಾ ಇದೆ. Because ಬೇರೆಯವರು ನಿಮ್ಮನ್ನ ಇನ್ಫ್ಲುಯೆನ್ಸ್ ಮಾಡ್ತಾರೆ, ತುಂಬಾ ಬೇಗ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಇನ್ಫ್ಲುಯೆನ್ಷಿಯಲ್ ಮಾತುಗಳನ್ನ ನೀವು ಕೇಳಿದಾಗ ಎಲ್ಲೋ ಒಂದು ಕಡೆ ಅದನ್ನ ನೀವು ಒಪ್ಕೊಳ್ತಾ ಇದ್ರೆ, you are accepting their words ಅಂತ ಹೇಳ್ಬೋದು. ಸೊ ಅವ್ರೇನ್ ಹೇಳ್ತಾರೆ ನೀವು ಅದಕ್ಕೆ ಕುಣಿತಾ ಇದ್ದೀರಾ. ಸೊ ಈ ಥರದೆಲ್ಲಾನು ನಿಮ್ಮ ಲೈಫಲ್ಲಿ ನಡೀತಾ ಇದೆ. So I think that is not good ಅಂತ ಹೇಳ್ಬೋದು. ಸೊ ಜಸ್ಟಿಸ್ ಇದೆ. I think ಈ ಒಂದು ಕನೆಕ್ಷನ್ಗೆ ನ್ಯಾಯನ ಪಡ್ಕೊಳ್ಬೇಕಾಗಿರೋದು, ನ್ಯಾಯನ ದೊರಕಿಸ್ಬೇಕಾಗಿರೋದು ಅದು ನಿಮ್ಮ ಇಬ್ಬರ ಕರ್ತವ್ಯ ಅಂತ ಹೇಳ್ತೀನಿ. ಸೊ ಎಲ್ಲ ಒಂದು ಕಡೆ ಈ ಒಂದು ಪ್ರೀತಿನ ನೀವು ಕಳ್ಕೊಳ್ತಾ ಇದ್ರೆ, ಈ ಒಂದು ಪ್ರೀತಿಗೆ ನೀವು ಬೆಲೆ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ತುಂಬಾ ಚಾಲೆಂಜಿಂಗ್ ಇದ್ರೂ ಕೂಡ ಅದನ್ನ ನೀವು ಫೇಸ್ ಮಾಡೋಕೆ ಕೆಪಾಸಿಟಿ ಇಲ್ಲ ಅನ್ನೋ ರೀತಿನಲ್ಲಿ ನೀವು ವರ್ತನೆ ಮಾಡ್ತಾ ಇದ್ದೀರಾ. ಇದೆಲ್ಲಾನು ಕೂಡ ಸೊ I think ಎಲ್ಲಾನು ಕೌಂಟ್ ಆಗುತ್ತೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ಕನೆಕ್ಷನ್ ಅಲ್ಲಿ ಸರಿಪಡಿಸ್ಕೊಳ್ಬೇಕಂದ್ರೆ you have to talk, you have to communicate. So ಇಲ್ಲಿ ಕಮ್ಯುನಿಕೇಶನ್ ಇಲ್ಲ ಅಂತ ಅಂದ್ರೆ ಡೆಫಿನೆಟ್ಲಿ ಈ ಒಂದು ಕನೆಕ್ಷನ್ ಅಲ್ಲಿ ಎಲ್ಲಾನು ಕೂಡ ಏರುಪೇರಾಗಿ ಡೆಫಿನೆಟ್ಲಿ ನಿಮ್ಮಿಬ್ರ ಮಧ್ಯೆ ಏನ್ ಕಮ್ಯುನಿಕೇಶನ್ ಗ್ಯಾಪ್ ಆಗಿದೆ ಇವತ್ತು, ಅದು ಶಾಶ್ವತವಾಗಿ ಕಮ್ಯುನಿಕೇಶನ್ ಗ್ಯಾಪ್ ಆಗಿ ನೀವಿಬ್ರು ಸಪ್ರೇಟ್ ಆಗುವಂತ ಚಾನ್ಸಸ್ ತುಂಬಾನೇ ಇದೆ ಅಂತ ನಾನು ಹೇಳ್ತೀನಿ. ಸೊ ಅದು ಆಗೋಕ್ಕಿಂತ ಮುಂಚೆ, ನಿಮ್ಮ ಪ್ರೀತಿನ ಕಳ್ಕೊಳ್ಳೋಕ್ಕಿಂತ ಮುಂಚೆ, ಕಳ್ಕೊಂಡು ಪಡ್ಕೊಳ್ಳೋದಕ್ಕಿಂತ ಮುಂಚೆ ಈ ಒಂದು ಪ್ರೀತಿ ನಿಮ್ಮ ಏನ್ ಇವತ್ತು ನೀವು ಇಟ್ಕೊಂಡಿದ್ರ ಆ ಒಂದು ಪ್ರೀತಿನ ಉಳಿಸ್ಕೊಳ್ಳೋದ್ರಲ್ಲಿ ನೋಡಿ. ಸೊ ಪ್ರೀತಿನ ನೀವು ಹೇಗೆ ಉಳಿಸ್ಕೊಳ್ಬೋದು, ಪ್ರೀತಿನ ಹೇಗೆ ಪಡ್ಕೊಳ್ಳೋದು, ಸೊ ಪ್ರೀತಿ ನಿಮ್ಮ ಒಂದು ವ್ಯಕ್ತಿಯ ಅಟೆನ್ಷನ್ ಹೇಗೆ ಪಡ್ಕೊಳ್ಳೋದು, ಅದೆಲ್ಲ ಅದ್ರ ಮೇಲೆ ಫೋಕಸ್ ಮಾಡಿದ್ರೆ I think definitely this connection gonna win ಅಂತ ನಾನು ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಪಿಕ್ ಕಾರ್ಡ್ ರೀಡಿಂಗ್. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, thank you so much guys.